ಎಲ್ಲರಿಗೂ ನಮಸ್ಕಾರ. ಮಹಾ ತಪಸ್ವಿ ಉಜ್ಜಯಿನಿಯ ಸಿದ್ಧಲಿಂಗ ಜಗದ್ಗುರುಗಳವರ ಜೀವನ ಚರಿತ್ರೆಯ ಮುಂದುವರೆದ ಭಾಗ. ಆತ್ಮೀಯರೇ, ಈ ದಿವಸ ನಾವು ಮಹಾಸನ್ನಿಧಿಯವರು ಯಾವ ರೀತಿಯಲ್ಲಿ ಸಮನ್ವಯ ಆಚಾರ್ಯರಾಗಿದ್ದರು, ಸರ್ವಧರ್ಮದ ಸಮನ್ವಯತೆಯನ್ನು ಯಾವ ರೀತಿಯಲ್ಲಿ ಸಮಾಜಕ್ಕೆ ತೋರಿಸಿದರು ಅನ್ನುವಂತಹ ಅದ್ಭುತ ಘಟನಾವಳಿಗಳನ್ನು ತಿಳಿಯುವಂತಹ ಪ್ರಯತ್ನವನ್ನು ಮಾಡೋಣ. ಉಜ್ಜಯಿನಿಯ ಪೀಠವನ್ನು ಶಿಲಾಮಠವನ್ನಾಗಿ ನಿರ್ಮಾಣ ಮಾಡಿ ಅದ್ಭುತ ರೀತಿಯಲ್ಲಿ ಉಜ್ಜಯಿನಿ ಪೀಠವನ್ನು ಮರು ನಿರ್ಮಾಣ ಮಾಡಿ ಉಜ್ಜಯಿನಿಯ ಪೀಠದಲ್ಲಿ ಧರ್ಮ ಕಾರ್ಯದಲ್ಲಿ ನಿರತರಾಗಿರ್ತಾರೆ ಮಹಾಸನ್ನಿಧಿಯವರು. ಹೀಗಿರಬೇಕಾದ್ರೆ ಮಹಾರಾಷ್ಟ್ರದ ಸೊಲ್ಲಾಪುರ ನಗರದ ಬಾರ್ಷಿ ಅನ್ನುವಂತಹ ಗ್ರಾಮದಿಂದ ಒಂದಿಷ್ಟು ಜನ ಭಕ್ತರು, ಸುಮಾರು ಐವತ್ತರಿಂದ ಅರವತ್ತು ಜನ ಭಕ್ತರು ಉಜ್ಜಯಿನಿಯ ಪೀಠಕ್ಕೆ ಆಗಮಿಸ್ತಾರೆ. ಉಜ್ಜಯಿನಿಯ ಪೀಠಕ್ಕೆ ಆಗಮಿಸಿ ಅವರು ಹೇಳ್ತಾರೆ, ನಾವು ಸಿದ್ಧಲಿಂಗ ಜಗದ್ಗುರುಗಳವರನ್ನು ನೋಡಲಿಕ್ಕೆ ಬಂದಿದ್ದೇವೆ, ದಯಮಾಡಿ ಅದಕ್ಕೆ ಅವಕಾಶ ಕೊಡಿ ಅಂತ. ಆಗ ಸಿದ್ಧಲಿಂಗ ಜಗದ್ಗುರುಗಳವರು ಸ್ನಾನ, ಪೂಜೆ, ಪ್ರಸಾದಗಳನ್ನು ಮುಗಿಸಿ ಸಿಂಹಾಸನ ಆರೂಢರಾಗಿರ್ತಾರೆ. ಆಗ ಆ ಬಾರ್ಷಿ ನಗರದಿಂದ ಆಗಮಿಸಿದಂತಹ ಒಂದು ಐವತ್ತು ಅರವತ್ತು ಜನ ಮುಖಂಡರು ಬಂದು ಜಗದ್ಗುರುಗಳವರ ಪಾದಪದ್ಮಗಳಿಗೆ ಹಣೆ ಹಚ್ಚಿ ಪ್ರಾರ್ಥಿಸ್ತಾರೆ. ಏನಂತ ಪ್ರಾರ್ಥಿಸ್ತಾರೆ ಅಂತ ಅಂದರೆ, ಬುದ್ಧಿ, ನಮ್ಮ ಊರಿನಲ್ಲಿ ಸುಮಾರು ಹತ್ತರಿಂದ ಇಪ್ಪತ್ತು ಸಾವಿರ ಜನ ವೀರಶೈವರಿದ್ದಾರೆ. ಆದರೆ ವೀರಶೈವರಿಗೆ ವೀರಶೈವ ಧರ್ಮದ ಮಹತ್ವ, ಆಚಾರ ವಿಚಾರಗಳ ಕೊರತೆ ಇದೆ. ಇದಕ್ಕೆ ಕಾರಣ ಅನ್ಯ ಧರ್ಮದ ಹಾವಳಿ, ಅನ್ಯ ಧರ್ಮದ ಪ್ರಭಾವ ಹೆಚ್ಚಾಗಿದ್ದರಿಂದ ನಮಗೆ ವೀರಶೈವ ಧರ್ಮಕ್ಕೆ ಘನತೆಗೆ ತು ಒಂದು ಕುಂದು ಬರ್ತಾ ಇದೆ ಅನ್ನುವಂಥ ವಿಚಾರವನ್ನು ತಿಳಿಸ್ತಾರೆ. ಈ ವಿಚಾರವನ್ನು ಮನಗಂಡಂತಹ ಸಿದ್ಧಲಿಂಗ ಮಹಾಸನ್ನಿಧಿಯವರು, ಹೌದು, ವೀರಶೈವ ಧರ್ಮದ ಮಹತ್ವ ಮಹಾರಾಷ್ಟ್ರದಲ್ಲಿ ಕಡಿಮೆ ಇದೆ, ಅಲ್ಲಿ ಜನರಿದ್ದಾರೆ, ಆದರೆ ಅವರಿಗೆ ವೀರಶೈವ ಧರ್ಮದ ಅರಿವು ಕಡಿಮೆ ಐತೆ. ಆ ಅರಿವನ್ನು ಮೂಡಿಸ್ಲಿಕ್ಕೆ ಖಂಡಿತ ನಾವು ನಿಮ್ಮ ನಗರಕ್ಕೆ ಬರ್ತೇವೆ ಅನ್ನುವಂತಹ ಒಂದು ಆತ್ಮವಿಶ್ವಾಸದ ನುಡಿಯನ್ನು ಅಲ್ಲಿರುವ ಜನಗಳಿಗೆ ನೀಡ್ತಾರೆ. ಆಗ ಸಿದ್ಧಲಿಂಗ ಜಗದ್ಗುರುಗಳವರು ಆ ಬಾರ್ಷಿಯ ನಗರದಿಂದ ಆಗಮಿಸಿದಂತಹ ಎಲ್ಲ ಭಕ್ತರಿಗೆ ಒಂದು ದಿನಾಂಕವನ್ನು ಕೊಡ್ತಾರೆ. ಆ ದಿನಾಂಕವೇ ಇಪ್ಪತ್ತೈದು ಆರು ಸಾವಿರದ ಒಂಬೈನೂರ ಮೂವತ್ತೆರಡು. ಈ ದಿನಾಂಕದಂದು ನಾವು ಬರ್ತೇವೆ, ಎಲ್ಲ ಸಿದ್ಧತೆಯನ್ನು ಮಾಡಿಕೊಳ್ಳಿ ಅಂತ ಹೇಳ್ತಾರೆ. ದಿನಾಂಕವನ್ನು ಪಡೆದು ಬಾರ್ಷಿಯ ನಗರದ ಗ್ರಾಮಸ್ಥರೆಲ್ಲರೂ ಕೂಡ ಅತ್ಯಂತ ಸಂತೋಷದಿಂದ ತಮ್ಮ ನಗರಕ್ಕೆ ತೆರಳಿ ಅದ್ಭುತವಾದಂತಹ ಪ್ರಚಾರವನ್ನು ಮಾಡ್ತಾರೆ. ಎಲ್ಲ ಕಡೆಯೂ ಒಂದೇ ಸುದ್ದಿ, ಸಿದ್ಧಲಿಂಗ ಭಗವತ್ಪಾದಂಗಳವರು ನಮ್ಮ ನಗರಕ್ಕೆ ಬರ್ತಾ ಇದ್ದಾರೆ ಅಂತ ಹೇಳಿ ಅದ್ಭುತವಾದಂಥ ಕಾರ್ಯಕ್ರಮದ ಆಯೋಜನೆಯನ್ನು ಮಾಡ್ತಾರೆ. ಅಡ್ಡಪಲ್ಲಕ್ಕೆ ಉತ್ಸವದ ಮೂಲಕವೇ ಸಿದ್ಧಲಿಂಗ ಜಗದ್ಗುರುಗಳವರನ್ನು ಬರಮಾಡಿಕೊಳ್ಬೇಕು ಅನ್ನುವಂಥ ಮಹತ್ವದ ಆಸೆಯನ್ನು ಎಲ್ಲರೂ ಕೂಡ ಹೊಂದಿರ್ತಾರೆ. ಇದರಂತೆಯೇ ಮಹಾಸನ್ನಿಧಿಯವರು ನೀಡಿದಂಥ ದಿನಾಂಕ ಇಪ್ಪತ್ತೈದು ಆರು ಸಾವಿರದ ಒಂಬೈನೂರ ಮೂವತ್ತೆರಡು, ಆ ದಿನಾಂಕ ಬಂದೇ ಬಿಡುತ್ತೆ. ಆ ದಿನಾಂಕದಂದು ಸರಿಯಾದ ಸಮಯಕ್ಕೆ ಉಜ್ಜಯಿನಿಯ ಸಿದ್ಧಲಿಂಗ ಜಗದ್ಗುರುಗಳವರು ಮಹಾರಾಷ್ಟ್ರದ ಬಾರ್ಷಿಯ ನಗರಕ್ಕೆ ಧರ್ಮಯಾತ್ರೆಗೆ ಹೋಗ್ತಾರೆ.
ಧರ್ಮಯಾತ್ರೆಗೆ ಆಗಮಿಸಿದಂತಹ ಧರ್ಮ ಸೂರ್ಯ ಸಿದ್ಧಲಿಂಗರನ್ನ ಅತ್ಯಂತ ಭಕ್ತಿ, ಭಾವ, ನಯ, ವಿನಯ, ಶ್ರದ್ಧೆ, ವಿಶ್ವಾಸಗಳಿಂದ ಬರಮಾಡಿಕೊಂಡು ಅತ್ಯಂತ ಅದ್ಧೂರಿಯಾಗಿ ನ ಭೂತೋ ನ ಭವಿಷ್ಯತಿ ಎನ್ನುವಂತಹ ಒಂದು ರೀತಿಯಲ್ಲಿ ಅಡ್ಡ ಪಲ್ಲಕ್ಕಿಯ ಉತ್ಸವವನ್ನು ಮಾಡ್ತಾರೆ ಬಾರ್ಷಿಯ ನಗರದಲ್ಲಿ. ಹೀಗೆ ಅಡ್ಡ ಪಲ್ಲಕ್ಕಿಯ ಉತ್ಸವವನ್ನು ಮುಗಿಸಿ ಬಾರ್ಷಿಯ ನಗರದಲ್ಲಿ ಎಲ್ಲ ಜನಗಳಿಗೆ ವೀರಶೈವ ಧರ್ಮದ ತತ್ವ, ಆಚಾರ, ವಿಚಾರ, ಸಂಸ್ಕಾರಗಳನ್ನು ಹೇಳಿ ವೀರಶೈವ ಧರ್ಮದ ಪರಂಪರೆಯನ್ನು ತಿಳಿಸಿಕೊಟ್ಟು ವೀರಶೈವ ಧರ್ಮದ ಸ್ಥಾಪಕರು ಜಗದಾದಿ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರು ಎಂಬುವಂತಹ ಸತ್ಯವನ್ನು ಜನಗಳಿಗೆ ತಿಳಿ ಹೇಳಿ ಜನಗಳಿಗೆ ಸಂಸ್ಕಾರದ ಬೆಳಕನ್ನು ನೀಡ್ತಾರೆ ಮಹಾಸನ್ನಿಧಿಯವರು. ಇದರ ನಂತರ ಅಲ್ಲೊಂದು ಅದ್ಭುತವಾದಂತಹ ಘಟನೆಯೇ ಸಂಭವಿಸುತ್ತೆ. ಏನಪ್ಪ ಆ ಘಟನೆ ಅಂತ ಅಂದರೆ, ಬಹಳ ಅದ್ಭುತವಾದಂಥ ಒಂದು ದೃಶ್ಯ ಇವತ್ತಿಗೂ ಕೂಡ ಬಾರ್ಷಿಯ ನಗರದ ಜನ ಮರೆಯುವಂತಿಲ್ಲ. ಸಿದ್ಧಲಿಂಗ ಜಗದ್ಗುರುಗಳವರು ಏನು ಅಡ್ಡಪಲ್ಲಕ್ಕೆ ಉತ್ಸವ ಆಯಿತು ಬಾರ್ಷಿಯ ನಗರದಲ್ಲಿ, ಜಗದ್ಗುರುಗಳವರ ಅಡ್ಡಪಲ್ಲಕ್ಕೆ ಉತ್ಸವ ಹಾದು ಬರುವಂತಹ ರಾಜಮಾರ್ಗದಲ್ಲಿ ಒಂದು ಮಸೀದಿ ಮತ್ತು ಒಂದು ಚರ್ಚ್ ಇರ್ತದೆ. ಮಸೀದಿ ಮತ್ತು ಚರ್ಚಿನ ಮುಂದೆಯೇ ಅಡ್ಡಪಲ್ಲಕ್ಕೆ ಉತ್ಸವ ಹಾದು ಹೋಗ್ಬೇಕಿರತ್ತೆ. ಆಗ ಎಲ್ಲಿ ಕೋಮು ಗಲಭೆ ಉಂಟಾಗತ್ತೋ, ಎಲ್ಲಿ ಕೋಮು ಸಂಘರ್ಷ ಉಂಟಾಗತ್ತೋ ಅನ್ನುವಂಥ ಭಯ ಎಲ್ಲ ಜನಗಳಲ್ಲಿ ಇರುತ್ತೆ. ಇದನ್ನು ಸಿದ್ಧಲಿಂಗ ಜಗದ್ಗುರುಗಳವರ ಅರಿಕೆ ಮಾಡಿಕೊಳ್ತಾರೆ. ಆಗ ಜಗದ್ಗುರುಗಳವರು ಚಿಂತೆ ಮಾಡಬೇಡಿ, ಎಲ್ಲವೂ ಮರಳು ಸಿದ್ದೇಶ್ವರ ಸರಿ ಮಾಡ್ತಾನೆ ಅಂತ ಹೇಳಿ ಹೇಳ್ತಾರೆ. ಅದು ಯಾವ ಗಳಿಗೆಯಲ್ಲಿ ಆ ನುಡಿಯನ್ನು ಸಿದ್ಧಲಿಂಗ ಜಗದ್ಗುರುಗಳವರು ಆಡಿದರೋ ಗೊತ್ತಿಲ್ಲ. ಆ ಮಸೀದಿಯ ಎಲ್ಲ ಮುಖಂಡರು, ಆ ಮೌಲಾನಿಗಳು, ಎಲ್ಲ ಧರ್ಮದ ಗುರು ಹಿರಿಯರು ಸೇರಿ ಅವರು ಒಂದು ನಿರ್ಧಾರ ಮಾಡ್ತಾರೆ, ನಾವು ಸಿದ್ಧಲಿಂಗ ಜಗದ್ಗುರುಗಳವರನ್ನು ನಮ್ಮ ಮಸೀದಿಯ ಮುಂದೆ ಅದ್ಭುತವಾದ ಮೆರವಣಿಗೆಯಲ್ಲಿ ಸ್ವಾಗತ ಮಾಡೋಣ, ಅವರಿಗೆ ನಮ್ಮ ಕಡೆಯಿಂದ ಗೌರವ ಕೊಡೋಣ ಅಂತ ಹೇಳಿ ಇಸ್ಲಾಂ ಧರ್ಮದ ಮುಖಂಡರು ನಿರ್ಧಾರ ಮಾಡ್ತಾರೆ. ಅದರಂತೆ ಕ್ರೈಸ್ತ ಧರ್ಮದ ಮುಖಂಡರು ಕೂಡ ನಿರ್ಧಾರ ಮಾಡ್ತಾರೆ. ಹೀಗೆ ಅವರಿಬ್ಬರೂ ಕೂಡ ಒಪ್ಪಂದವನ್ನು ಮಾಡಿ, ಅವರಿಬ್ಬರೂ ಕೂಡ ನಿರ್ಧಾರವನ್ನು ಮಾಡಿ ಅಡ್ಡಪಲ್ಲಕ್ಕಿ ಬರುವಂತಹ ಮಾರ್ಗದಲ್ಲಿ ಇದ್ದಂತಹ ಮಸೀದಿಯ ಮುಂದೆ ಭವ್ಯವಾದಂತಹ ಸ್ವಾಗತವನ್ನು ಕೋರ್ತಾರೆ ಸಿದ್ಧಲಿಂಗ ಜಗದ್ಗುರುಗಳಿಗೆ ಇಸ್ಲಾಂ ಧರ್ಮದ ಬಾಂಧವರು. ಎಂತಹ ಸ್ವಾಗತ ಅಂತಂದರೆ, ಸ್ವತಃ ಇಸ್ಲಾಂ ಧರ್ಮದ ಮುಖಂಡರು ಎಲ್ಲರೂ ಕೂಡ ಆಗಮಿಸಿ ಹೂವಿನ ಪುಷ್ಪ ಮಾಲೆಯನ್ನು ಹಾಕಿ ಪಾದಗಳಿಗೆ ಹೂವನ್ನು ಅರ್ಪಿಸಿ ಅವರಿಗೆ ಅದ್ಭುತವಾದಂತಹ ಗೌರವವನ್ನು ಸಮರ್ಪಣೆ ಮಾಡ್ತಾರೆ. ಮುಂದೆ ಚರ್ಚಿನ ಸಮೀಪ ಬಂದಾಗೂ ಕೂಡ ಅಲ್ಲಿನ ಚರ್ಚಿನ ಪಾದ್ರಿಗಳು, ಎಲ್ಲ ಕ್ರೈಸ್ತ ಬಾಂಧವರು ಕೂಡ ಅದ್ಭುತವಾದಂತಹ ಸ್ವಾಗತವನ್ನು ಕೋರಿ ಸಿದ್ಧಲಿಂಗ ಜಗದ್ಗುರುಗಳಿಗೆ ಶರಣಾಗ್ತಾರೆ. ಹೀಗೆ ಸಿದ್ಧಲಿಂಗ ಜಗದ್ಗುರುಗಳವರು ಸರ್ವಧರ್ಮದ ಸಮನ್ವಯ ಸೂರ್ಯ ಅಂದರೆ ಬಹುಶಃ ತಪ್ಪಾಗಲಾರದು. ಯಾವ ಧರ್ಮವೂ ಮೇಲಲ್ಲ, ಯಾವ ಧರ್ಮವೂ ಕೀಳಲ್ಲ, ಎಲ್ಲ ಧರ್ಮಗಳು ಒಳಿತನ್ನೇ ಈ ಜಗತ್ತಿಗೆ ಸಾರಿವೆ ಎನ್ನುವಂತಹ ತತ್ವವನ್ನು ಜಗತ್ತಿಗೆ ತೋರಿಸಿಕೊಟ್ಟಂತಹ ಏಕೈಕ ಸಂತ ಸಿದ್ಧಲಿಂಗ ಜಗದ್ಗುರುಗಳು ಅನ್ನುವುದು.
ಇಂತಹ ಮಹಾಯೋಗಿಗಳನ್ನು ಪಡೆದ ನಮ್ಮ ಕನ್ನಡ ನಾಡು ನುಡಿ ನಮ್ಮ ದೇಶವೇ ಧನ್ಯ ಅಂತ ಹೇಳಿದರೆ ಬಹುಶಃ ತಪ್ಪಾಗಲಿಕ್ಕಿಲ್ಲ ಅನ್ನುವಂಥದ್ದು. ಹೀಗೆ ಅದ್ಧೂರಿಯಾದಂತಹ ಅಡ್ಡ ಪಲ್ಲಕ್ಕಿಯ ಮಹೋತ್ಸವ ನೆರವೇರಿದ ನಂತರ ಬಾರ್ಷಿಯ ನಗರದಲ್ಲೇ ಸುಮಾರು ವಾರಗಳ ಕಾಲ ಇದ್ದು ಎಲ್ಲ ಮನೆ ಮನೆಗಳಲ್ಲಿ ಧರ್ಮ ಧರ್ಮದ ಕಾರ್ಯವನ್ನು, ಧರ್ಮದ ಒಂದು ಪ್ರವಚನವನ್ನು, ಧರ್ಮದ ಸಂಸ್ಕಾರವನ್ನು ನೀಡ್ತಾ ಬರ್ತಾರೆ ಸಿದ್ಧಲಿಂಗ ಜಗದ್ಗುರುಗಳವರು. ಹೀಗಿರಬೇಕಾದ್ರೆ ಒಂದು ಘಟನೆ ಅಲ್ಲಿ ನಡೆಯುತ್ತೆ. ಆ ಘಟನೆ ಎಷ್ಟು ಅದ್ಭುತವಾದಂತಹ ಘಟನೆ ಅಂತಂದರೆ ಬಹುಶಃ ಸಿದ್ಧಲಿಂಗ ಜಗದ್ಗುರುಗಳವರ ತಪಶಕ್ತಿಗೆ ಈ ಒಂದು ಘಟನೆ ಸಾಕ್ಷಿಯಾಗತ್ತೆ. ಏನಪ್ಪ ಅಂತಂದರೆ ಬಾರ್ಷಿಯ ನಗರದಿಂದ ಮತ್ತೊಂದು ಕಡೆಗೆ ಪ್ರಯಾಣ ಬೆಳೆಸಬೇಕಿರತ್ತೆ ಸಿದ್ಧಲಿಂಗ ಜಗದ್ಗುರುಗಳವರು. ಹೀಗೆ ಪ್ರಯಾಣ ಬೆಳೆಸುವ ಮಾರ್ಗದಲ್ಲಿ ಒಂದು ದ್ರಾಕ್ಷಿಯ ತೋಟ ಸಿಗತ್ತೆ. ಆ ದ್ರಾಕ್ಷಿಯ ತೋಟದಲ್ಲಿ ಸುಮಾರು ಏನಿಲ್ಲ ಒಂದು ನೂರು ನೂರೈವತ್ತು ಜನ ಗುಂಪು ಸೇರಿ ನಿಂತು ಬಿಟ್ಟಿದ್ದಾರೆ. ಅಲ್ಲಿ ಯಾವುದೋ ಒಂದು ಘಟನೆ ನಡೀತಾ ಇದೆ. ಆ ಘಟನೆಯನ್ನು ನೋಡಲಿಕ್ಕೆ ನೂರೈವತ್ತು ಜನ ಸೇರಿಬಿಟ್ಟಿದ್ದಾರೆ. ಸಿದ್ಧಲಿಂಗ ಜಗದ್ಗುರುಗಳವರು ದೂರದಿಂದಲೇ ನೋಡಿ ಅಲ್ಲಿ ಏನೋ ಘಟನೆ ನಡೀತಾ ಇದೆ, ಏನದು ಅಂತ ನೋಡಿದಾಗ ಸಿದ್ಧಲಿಂಗ ಜಗದ್ಗುರುಗಳು ಬರ್ತಾರೆ. ಗುರುಗಳು ಆಗಮಿಸಿದ್ದನ್ನು ನೋಡಿ ಎಲ್ಲರೂ ಕೂಡ ದಾರಿ ಬಿಡ್ತಾರೆ. ಅಲ್ಲಿ ನೋಡ್ತಾರೆ ಒಂದು ಘಟನೆ ನಡೀತಾ ಇರುತ್ತೆ. ಏನಪ್ಪ ಘಟನೆ ಅಂತಂದರೆ ಒಂದು ಹಾವು ಒಂದು ಮುಂಗುಸಿ ಸುಮಾರು ಗಂಟೆಗಳಿಂದ ಜಗಳ ಆಡ್ತಾ ಇದ್ದಾವೆ. ಆ ತೋಟದ ಮಾಲೀಕ ಹೇಳ್ತಾನೆ, ನೋಡಿ ಬುದ್ಧಿ, ಎಷ್ಟು ಗಂಟೆಗಳಿಂದ ಜಗಳ ಆಡ್ತಾ ಇದ್ದಾವೆ, ಎಷ್ಟೇ ನಾವು ಗದರಿಸಿದರು ಬೆದರಿಸಿದರು ಹಾವು ಮುಂಗುಸಿ ಬಿಟ್ಟು ಹೋಗ್ತಾ ಇಲ್ಲ, ಸುಮಾರು ಗಂಟೆಗಳಿಂದ ಅವೆರಡೂ ಕೂಡ ರಕ್ತ ಬರುವಂತೆ ಜಗಳ ಆಡ್ತಾ ಇದ್ದಾವೆ ಅಂತ ಆ ತೋಟದ ಮಾಲೀಕ ಹೇಳ್ತಾರೆ. ಹತ್ತಿರ ಹೋಗಿ ನೋಡ್ತಾರೆ, ಅದು ರೋಷಾವೇಶವಾಗಿ ಹಾವು ಮುಂಗಸಿಯ ಮೇಲೆ, ಮುಂಗಸಿ ದ್ವೇಷದ ಮೇಲೆ, ಹಾವಿನ ಮೇಲೆ, ಹೀಗೆ ಒಬ್ಬನರ ಮೇಲೆ ಒಂದು ಎಗರಾಡಿಕೊಂಡು ಜಗಳ ಆಡ್ತಾ ಇದ್ದಾವೆ. ಆಗ ಸಿದ್ಧಲಿಂಗ ಜಗದ್ಗುರುಗಳು ಹತ್ತಿರ ಹೋಗಿ ಒಂದು ಚಪ್ಪಾಳೆಯನ್ನು ಹೊಡಿತವೆ. ಒಂದು ಚಪ್ಪಾಳೆಯನ್ನು ಹೊಡೆದ ತಕ್ಷಣ ಹಾವು ಮುಂಗಸಿ ಎರಡು ಜಗಳ ಮಾಡೋದು ನಿಲ್ಲಿಸಿ ಸ್ತಬ್ಧವಾಗಿ ನಿಂತು ಬಿಡ್ತವೆ. ಆಗ ಸಿದ್ಧಲಿಂಗ ಜಗದ್ಗುರುಗಳು ಕಣ್ಣು ಮುಚ್ಚಿ ಧ್ಯಾನಿಸಿ ಹೇಳ್ತಾರೆ, ನೋಡಿ, ನೀವು ಹೋದ ಜನ್ಮದಲ್ಲಿ ಶತ್ರುಗಳಾಗಿದ್ರಿ. ಆ ಹೋದ ಜನ್ಮದ ವೈರತ್ವ ದ್ವೇಷ ಈ ಜನ್ಮಕ್ಕೂ ನಿಮಗೆ ಮುಂದುವರಿಸಿದೆ. ಅದಕ್ಕಾಗಿಯೇ ನೀವು ಈ ಜನ್ಮದಲ್ಲಿ ಹಾವಾಗಿ ಮುಂಗುಸಿಯಾಗಿ ಹುಟ್ಟಿದ್ದೀರಾ. ಈ ಶತ್ರುತ್ವ, ಈ ವೈರತ್ವ, ಈ ದೇಶತ್ವ ಎಲ್ಲವನ್ನ ಬಿಟ್ಟು ನೀವು ಈಗ ನಿಮ್ಮ ಪಾಡಿಗೆ ನೀವು ಹೋದರೆ ಮುಂದಿನ ಜನ್ಮದಲ್ಲಿ ನೀವು ಒಳ್ಳೆಯ ಮಾನವರಾಗಿ ಹುಡ್ತೀರಾ ಅಂತ ಹೇಳಿ ಆ ಹಾವು ಮುಂಗುಸಿಗೆ ಹೇಳ್ತಾರೆ ಸಿದ್ಧಲಿಂಗ ಜಗದ್ಗುರುಗಳವರು. ಸಿದ್ಧಲಿಂಗ ಜಗದ್ಗುರುಗಳ ನುಡಿಯನ್ನು ಆಲಿಸಿದಂಥ ಹಾವು ಮುಂಗುಸಿಗಳು ಜಗಳವೇ ಆಡಿಲ್ಲವೇನೋ ಎಂಬಂತೆ ಒಂದರ ಮುಖವನ್ನು ನೋಡಿಕೊಂಡು ಅದರ ಪಾಡಿಗೆ ಅವು ಹೋಗಿಬಿಡ್ತವೆ. ಈ ಘಟನೆಯನ್ನು ನೋಡಿದಂತಹ ಜನ ಅವಕ್ಕಾಗಿ ಮೂಕ ವಿಸ್ಮಿತರಾಗಿ ನಿಂತು ಬಿಡ್ತಾರೆ. ಸಿದ್ಧಲಿಂಗ ಜಗದ್ಗುರುಗಳವರು ಹೇಳಿದ ಮಾತು ಹಾವು ಮುಂಗುಸಿಗೆ ಅರ್ಥ ಆಯಿತು.
ಸಿದ್ಧಲಿಂಗ ಜಗದ್ಗುರುಗಳವರು ತಟ್ಟಿದ ಒಂದೇ ಒಂದು ಚಪ್ಪಾಳೆಯಿಂದ ಜಗಳವೇ ನಿಂತು ಹೋಯಿತು. ಅಂದರೆ ಜನ್ಮ ಜನ್ಮಾಂತರದ ದ್ವೇಷದಿಂದ ಅವು ಈ ಜನ್ಮದಲ್ಲಿ ಹಾವು ಮುಂಗುಸಿಯಾಗಿ ಹುಟ್ಟಿದ್ವು. ಅವಕ್ಕೆ ಈ ಜನ್ಮದಲ್ಲಿ ಮೋಕ್ಷವನ್ನು ನೀಡಿ ಅವುಗಳ ಜನ್ಮಾಂತರದ ಕರ್ಮವನ್ನು ಕಳೆದಂತಹ ಮಹಾಯೋಗಿಗಳು ಸಿದ್ಧಲಿಂಗ ಜಗದ್ಗುರುಗಳು ಅನ್ನೋದು. ಅಂದರೆ ಕಾಡು ಮೃಗಗಳಿಗೂ ಕೂಡ, ಆ ಏನೂ ಅರಿಯದ ಮುಗ್ಧ ಪ್ರಾಣಿಗಳಿಗೂ ಕೂಡ, ಏನನ್ನೂ ಕೂಡ ಮಾಡದಂತಹ ಮೃಗ ಪಕ್ಷಿಗಳಿಗೂ ಕೂಡ ಸಿದ್ಧಲಿಂಗ ಜಗದ್ಗುರುಗಳವರ ಮಾತು ಅರ್ಥ ಆಗ್ತಾ ಇತ್ತು ಅಂತಂದರೆ, ಅಂದರೆ ಎಲ್ಲ ಜೀವಾದಿ ಜೀವ ಚರಾಚರ ವಸ್ತುಗಳಿಗೂ ಕೂಡ ಸಿದ್ಧಲಿಂಗ ಜಗದ್ಗುರುಗಳವರ ಮಾತು, ಅವರ ನುಡಿ ಕೇಳ್ತಾ ಇತ್ತು ಅನ್ನೋದಕ್ಕೆ ಈ ಒಂದು ಘಟನೆ ಸಾಕ್ಷಿಯಾಗತ್ತೆ. ಹೀಗೆ ಆ ಹಾವು ಮುಂಗುಸಿಗೆ ಜನ್ಮಾಂತರದ ಕರ್ಮವನ್ನು ಕಳೆದು ಅವರಿಗೆ ಆಶೀರ್ವಾದವನ್ನು ಮಾಡಿ ಕಳಿಸಿಬಿಡುತ್ತಾರೆ ಜಗದ್ಗುರುಗಳವರು. ಹೀಗೆ ಅದ್ಭುತ ಲೀಲೆಗಳನ್ನು, ಅದ್ಭುತ ಪವಾಡಗಳನ್ನು ಸಿದ್ಧಲಿಂಗ ಜಗದ್ಗುರುಗಳವರು ಮಹಾರಾಷ್ಟ್ರದ ಬಾರ್ಷಿ ನಗರದಲ್ಲಿ ನಡೆಸ್ತಾರೆ. ಅಲ್ಲಿಂದ ಮುಂದೆ ಜಗದ್ಗುರುಗಳವರ ಪ್ರಯಾಣ ಸೊಲ್ಲಾಪುರಕ್ಕೆ ಬರುತ್ತೆ. ಹನ್ನೆರಡನೇ ಶತಮಾನದ ಮಹಾಶಿವಶರಣ ಸೊಲ್ಲಾಪುರದ ಸಿದ್ದರಾಮೇಶ್ವರರ ಸನ್ನಿಧಿ ಇರುವಂತಹ ಆ ಗ್ರಾಮಕ್ಕೆ ಸಿದ್ಧಲಿಂಗ ಜಗದ್ಗುರುಗಳವರ ಪ್ರಯಾಣ ಆಗಮಿಸ್ತದೆ. ಸೊಲ್ಲಾಪುರದಲ್ಲಿ ಸುಮಾರು ಮೂರರಿಂದ ನಾಲ್ಕು ಐದು ತಿಂಗಳುಗಳ ಕಾಲ ನೆಲೆಯೂರಿ ಎಲ್ಲ ಜನ ಜನಗಳಿಗೂ ಕಾರ್ಯಗಳಿಗೂ ಕೂಡ ಧರ್ಮದ, ವೀರಶೈವ ಧರ್ಮದ ತತ್ವದ ಆ ಸಿದ್ಧಾಂತದ ಬೆಳಕನ್ನು ಎಲ್ಲೆಡೆ ಬೀರಿ ವೀರಶೈವ ಧರ್ಮದ ಮಹತ್ವವನ್ನು ಇಡೀ ಮಹಾರಾಷ್ಟ್ರದೆಲ್ಲೆಡೆ ಸಾರ್ತಾರೆ. ಅನೇಕ ಶಾಖಾ ಮಠಗಳನ್ನು ಮಹಾರಾಷ್ಟ್ರದಲ್ಲಿ ನಿರ್ಮಿಸಿ ಅಲ್ಲಲ್ಲಿಯ ಸ್ಥಳೀಯ ಗ್ರಾಮಗಳಿಗೆ ವೀರಶೈವ ಸಂಸ್ಕಾರವನ್ನು ನೀಡುವಂತೆ ಆದೇಶ ಮಾಡ್ತಾರೆ ಸಿದ್ಧಲಿಂಗ ಜಗದ್ಗುರುಗಳವರು. ಅಂದರೆ ಈ ಒಂದು ವಿಚಾರ ನಮಗೆ ಏನು ತಿಳಿಸತ್ತೆ ಅಂತಂದರೆ, ಎಲ್ಲಿ ಅಂಧಕಾರವಿರುತ್ತೋ ಅಲ್ಲಿ ಜ್ಞಾನದ ಜ್ಯೋತಿಯನ್ನು ಬೆಳಗ್ತಾರೆ ಸಿದ್ಧಲಿಂಗ ಜಗದ್ಗುರುಗಳವರು. ಎಲ್ಲಿ ಅಧರ್ಮ ತಾಂಡವವಾಡ್ತಾ ಇರ್ತದೆಯೋ ಅಲ್ಲಿ ಧರ್ಮವನ್ನು ತಂದು ಅಧರ್ಮವನ್ನು ಶಾಂತಗೊಳಿಸ್ತಾರೆ ಸಿದ್ಧಲಿಂಗ ಜಗದ್ಗುರುಗಳವರು. ಕೇವಲ ಸಿದ್ಧಲಿಂಗ ಜಗದ್ಗುರುಗಳವರು ಪವಾಡ ಪುರುಷರು ಮಾತ್ರವಲ್ಲ, ಅವರೊಬ್ಬ ಸಾಮಾಜಿಕ ಕ್ರಾಂತಿಯ ಪುರುಷ. ಅದೆಷ್ಟೋ ಜನ ಮಂಡರನ್ನ, ಅದೆಷ್ಟೋ ಜನ ದಡ್ಡರನ್ನ, ಅದೆಷ್ಟೋ ಜನ ಅವಿವೇಕಿಗಳನ್ನು, ಅದೆಷ್ಟೋ ಜನ ಬುದ್ಧಿಹೀನರನ್ನು ಧರ್ಮದ ದಾರಿಗೆ ಕರೆತಂದಂತಹ ಮಹಾಯೋಗಿಗಳು ಸಿದ್ಧಲಿಂಗ ಜಗದ್ಗುರುಗಳು ಅನ್ನುವಂತಹದ್ದು. ಮಂಡುವಾದ ಮಾಡುವವರನ್ನು, ವಿತಂಡವಾದ ಮಾಡುವವರನ್ನು, ಅಹಂಕಾರದಿಂದ ಮೆರೆಯುವವರನ್ನು, ಗರ್ವದಿಂದ ಇರುವವರನ್ನು ಒಂದೇ ಒಂದು ಮಾತಿನಿಂದ ಸೋಲಿಸಿ ಅವರಿಗೆ ಜ್ಞಾನದ ಬೆಳಕನ್ನು ನೀಡ್ತಿದ್ರು ಸಿದ್ಧಲಿಂಗ ಜಗದ್ಗುರುಗಳು ಅನ್ನೋದು. ಈ ರೀತಿಯ ಅನೇಕ ರೀತಿಯ ಘಟನಾವಳಿಗಳನ್ನು ಸಿದ್ಧಲಿಂಗ ಜಗದ್ಗುರುಗಳವರ ಜೀವನ ಚರಿತ್ರೆಯಲ್ಲಿ ನಾವು ನೀವೆಲ್ಲರೂ ಕೂಡ ತಿಳಿಯಬಹುದು ಅನ್ನುವ ಮಾತನ್ನು ತಿಳಿಸ್ತಾ, ಪರಮದಯಾಳು ಪಾರ್ವತಿ ಪರಮೇಶ್ವರರು, ದಯಾಘನ ಸಿದ್ಧಲಿಂಗ ಮಹಾಸನ್ನಿಧಿಯವರು ನಿಮ್ಮೆಲ್ಲರಿಗೂ ಕೂಡ ಸನ್ಮಂಗಲದ ಅನುಗ್ರಹವನ್ನು ಅನುಗ್ರಹಿಸಲಿ. ಶಿವಂ ಭೂಯಾತ್.